ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಕಲ್ಲಿನ ಕೋಟೆಯ ಚಿತ್ರದುರ್ಗದಿಂದ ಒಂದು 30 ಕಿಲೋಮೀಟರ್ ದೂರದಲ್ಲಿ ಮತ್ತು ದಾವಣಗೆರೆಯಿಂದ ಒಂದು 30 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ಭರಮಸಾಗರ ಅಂತೇಳಿ ಇಲ್ಲಿ ಬಿಚ್ಚುಗತ್ತಿ ಭರಮಣ್ಣ ನಾಯಕ ಅಂದರೆ ಚಿತ್ರದುರ್ಗ ಐತಿಹಾಸಿಕ ಕಲ್ಲಿನ ಕೋಟೆಯ ರಾಜರಾದಂತಹ ಬಿಚ್ಚುಗತ್ತಿ ಭರಮಣ್ಣ ನಾಯಕರು ಸ್ಥಾಪನೆ ಮಾಡಿದಂತಹ ಒಂದು ನಿರ್ಮಾಣ ಮಾಡಿದಂತಹ ಒಂದು ಕೆರೆ ಇಲ್ಲಿ ಇದೆ. ಅಂದರೆ ಇಲ್ಲಿ ಎರಡು ಕೆರೆಗಳನ್ನು ನಾವು ನೋಡ್ಬೋದು. ಅಂತಹ ಕೆರೆಗಳನ್ನು ನಿಮಗೆ ತೋರಿಸ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದೀನಿ. ಆ ಕೆರೆ ತೋರಿಸ್ತೀವಿ, ಹೋಗೋಣ ಬನ್ನಿ ಈಗ. ಸ್ನೇಹಿತರೆ, ನೀವೇ ನೋಡ್ತಿದ್ದೀರಾ ಇದೇ ಕೆರೆ. ಅದೇ ಬಿಚ್ಚುಗತ್ತಿ ಭರಮಣ್ಣ ನಾಯಕ, ಅದೇ ರಾಜವೀರ ಮದಕರಿ ನಾಯಕ ಮತ್ತು ಇವರು ಕುಲಸಂತತಿ ಅಂತ ಆದಂತಹ ಬಿಚ್ಚುಗತ್ತಿ ಭರಮನಾಯಕನವರು 1689ರಿಂದ 1729ರವರೆಗೆ ಸುಮಾರು 32 ವರ್ಷಗಳ ಕಾಲ ಸುದೀರ್ಘವಾಗಿ ಆಳ್ವಿಕೆ ನಡೆಸ್ತಾರೆ. ಅವರು ಹಲವಾರು ಕೊಡುಗೆಗಳನ್ನು ಈ ಒಂದು ನಮ್ಮ ಚಿತ್ರದುರ್ಗದ ಸುತ್ತಮುತ್ತ ನೀಡಿದ್ದಾರೆ. ಅಂತಹ ಕೊಡುಗೆಗಳಲ್ಲಿ ಈ ಒಂದು ಕೆರೆ ಕೂಡ ಹೌದು. ಇದು ಸುಮಾರು 1500 ಎಕರೆಗಳನ್ನು ವಿಸ್ತಾರವನ್ನು ಹೊಂದಿದೆ. ಅಂದರೆ ಅವರು ಮುಂದಾಲೋಚನೆ ಬಂದ್ಬಿಟ್ಟು ನೀರು ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಮತ್ತು ಜೀವನ, ಹಳ್ಳಿ ಜೀವನದ ಒಂದು ಕೃಷಿ ಪದ್ಧತಿ ಮತ್ತು ದನ ಸಾಕಾಣಿಕೆ ಇವೆಲ್ಲಗಳ ಬಗ್ಗೆ ಅವರು ಅತಿಯಾಗಿ ಒತ್ತು ಕೊಟ್ಟಿದ್ದರು. ಅಂಥದ್ರಲ್ಲಿ ಹಲವಾರು ಊರುಗಳನ್ನು ಕೂಡ ಈ ಬಿಚ್ಚುಗತ್ತಿ ಭರಮನಾಯಕ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಕೆರೆಗಳನ್ನು ಕೂಡ ಸುಮಾರು ಕೆರೆಗಳು, ಅಂದರೆ ಭೀಮಸಮುದ್ರ ಕೆರೆ, ಭರಮಸಾಗರ, ನಾವು ನೋಡ್ತಕ್ಕಂಥ ಭರಮಸಾಗರ ಕೆರೆ ಹಾಗೂ ಆ ಕೋಟೆಯಲ್ಲಿ ಇರ್ತಕ್ಕಂಥ ಗೋಪಾಲಸ್ವಾಮಿ ಹೊಂಡ, ಅಕ್ಕ ತಂಗಿ ಹೊಂಡ ಮತ್ತು ತಣ್ಣೀರು ದೋಣಿ, ಸೀನೀರು ಹೊಂಡ, ಈ ಥರ ಸುಮಾರು ಹೊಂಡಗಳನ್ನು ಮತ್ತು ಕೆರೆಗಳನ್ನು ನಿರ್ಮಾಣ ಮಾಡಿ ಇವರು ದೀರ್ಘಕಾಲ ಆಳ್ವಿಕೆ ಮಾಡ್ತಕ್ಕಂಥ ಒಂದು ಕೀರ್ತಿ ನಮ್ಮ ಬಿಚ್ಚುಗತ್ತಿ ಭರಮನಾಯಕನಿಗೆ ಸಲ್ಲುತ್ತದೆ. ಸ್ನೇಹಿತರೆ, ಏನಂದರೆ ಜಲಧಾರೆ ನಮ್ಮನ್ನು ಮರೆತು ಹೋಗುತ್ತೆ ಗೆಳೆಯರೆ, ಆದರೆ ನಾವು ಸೃಷ್ಟಿ ಮಾಡಿದ ಚರಿತ್ರೆಯು ಚಿರಸ್ಥಾಯಿಯಾಗಿ ನೆಲೆ ಊರುತ್ತೆ ಅಂತೇಳಿ. ಅಂದರೆ ಆ ಬಿಚ್ಚುಗತ್ತಿ ಭರಮನಾಯಕ ಮಾಡಿದಂತಹ ಸಾಧನೆಗಳು ಇವತ್ತಿಗೂ ಕೂಡ ನಾವು ಅವ್ರನ್ನ ನೆನೆಸ್ಕೋಬೇಕು. ಆ ಥರ ಅವರು ಮುಂದಾಲೋಚನೆಯಿಂದ ಅಂದರೆ ನಾವು ಸೃಷ್ಟಿ ಮಾಡಿದಂಥ ಒಂದು ಇದು ಎಷ್ಟು ಇರುತ್ತೆ ಅಂತೇಳಿ ಈ ಒಂದು ಕೆರೆ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನಮಸ್ತೆ ಸರ್.
ಹಾಂ, ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಾರಪ್ಪ ಅಂತ ಸರ್.
ಸರ್, ನೀವು ಎಷ್ಟು ವರ್ಷದಿಂದ ಈ ವೃತ್ತಿ ಮಾಡ್ತೀರಿ ಸರ್?
ಸರ್, ಕನಿಷ್ಠ ಅಂದರೆ ನಾವು ಸಣ್ಣ ಹುಡುಗರಿಂದನೂ ಭಾಳ ದಿನದ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಬೇಟಾಡಿದವರು. ಅದೇ ಮೀನುಗಾರಿಕೆ, ಮೀನು ಹಿಡಿಯೋರೆ ನಾವು.
ಹಾಂ ಸರ್.
ಬೇರೆ ವೃತ್ತಿ ಏನಿಲ್ಲ.
ಸರ್, ಈ ಕೆರೆ ಎಷ್ಟು ದೊಡ್ಡದಿರ್ಬೋದು ಸರ್?
ಸರ್, ಸುಮಾರು ಅಂದಾಜು ಮಟ್ಟಡ ನೋಡ್ಬೇಕಂದ್ರೆ 1,500 ಲೆಕ್ಕಕ್ಕೆ ಇರ್ಬೋದು ಅಂದಾಜು. ನಾವೇನು ಹಾಂ, ಬರ್ಬೋದು ಸರ್.
1,500 ಎಕರೆ. ಹಾಂ ಸರ್. ಅಂದರೆ ಇದು ಸುತ್ತಮುತ್ತ ಊರುಗಳಿಗೆ
ಸುತ್ತ 24 ಕೆರೆಗೂ ಇಲ್ಲಿದ್ದ ಟ್ರಾನ್ಸ್ಫರ್ ಆಗ್ತದೆ ಸರ್ ನೀರು.
ಹಾಂ ಸರ್.
ನೀರು ಎಲ್ಲ ಹೊರಗಡೆ ಹೋಗುತ್ತೆ. ಇಲ್ಲಿ ಡ್ರೈ ಆಗಿ ಇಲ್ಲಿದ್ದ ಹೊರಗಡೆ 24 ಕೆರೆ ಫುಲ್ ಮಾಡ್ತಾರೆ ಸರ್.
ಹಾಂ ಸರ್. ಯಾವ ಊರಿಗೆ ಹೋಗ್ಬೋದು ಸರ್?
ಎಲ್ಲ ಸಿರಿಗೇರಿ ಕಡೆ ಕೆರೆಗಳು, ಈ ಕಡೆ ಬಿಳ್ಚೇಡು, ಈ ಕಡೆ ಜಗಳೂರು, ಇವೆಲ್ಲ ಸುತ್ತು ಕೆರೆಗಳಿಗೆ ಒಂದು 24, 25 ಕೆರೆಗೆ ಹೋಗ್ಬೋದು, ಹೋಗ್ತೈತೆ ಅಂತ ಹೇಳ್ತಿದ್ದಾರೆ ಸರ್ ಅಂದಾಜು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್, ಇದು ಎಲ್ಲ ಕೋಡಿ ಎಲ್ಲ ಇದು ಕೆರೆ ಮೇಲ್ಗಡೆ ಏನೋ
ಕೆರೆ ಒಡೆದ ಸರ್, ಕೆರೆ ಒಡೆದೋಗಿ ಈಗ 2 ವರ್ಷ, 1 ವರ್ಷ, 1.5 ವರ್ಷ ಆಯ್ತು ಕೆರೆ ಒಡೆದೋಗಿ.
ಹಾಂ ಸರ್.
ಒಡೆದೋಗಿ ಮೀನು ಗೀನೆಲ್ಲ ಲಾಸ್ ಆಗಿಬಿಟ್ವು ಅವ್ರಿಗೆ.
ಹಾಂ ಸರ್.
ಆಮೇಲೆ ನಮಗೂ ಏನೋ ಎಲ್ಲ ಸಿಗ್ದಂಗೆ ಆದ್ವು, ಒಡೆದೋಗ್ಬಿಡ್ತು. ಅದು ಒಂದು 6-8 ತಿಂಗಳಾಯ್ತು ರೆಡಿ ಮಾಡೋಷ್ಟೊತ್ತಿಗೆ, ಒಂದು ವರ್ಷ ಆಯ್ತು ಸರ್.
ರೆಡಿ ಮಾಡಿದೆ ಸರ್ ಈಗ?
ಹಾಂ, ರೆಡಿ ಮಾಡಿದ್ದಾರೆ.
ಸರ್, ಈ ನೀರು ಎಷ್ಟು ಸರ್ ಬಂದಿದೆ ಈಗ?
ನೀರು ಬಂದು ಈಗ ರನ್ನಿಂಗು 3 ವರ್ಷ ಆ ಲೆಕ್ಕಕ್ಕೆ ಐತೆ ಸರ್.
ಇದು ಸಿರಿಗೆರೆ ಸ್ವಾಮೀಜಿಗಳೇನೋ ಸ್ವಲ್ಪ ಒತ್ತು ಕೊಟ್ಟು ಇದನ್ನ ಇದು ಮಾಡಿದಾರಂತೆ.
ಅವರು ಸಪೋರ್ಟ್ ಮಾಡಿದ್ದಾರೆ ಸರ್, ಮಾಡಿದ್ದಾರೆ. ಹೌದು ಸರ್, ಮಾಡಿ.
ಸರ್, ಇದರಲ್ಲಿ ಜನ ಈಜಾಡ್ತಾರ?
ಸರ್, ಕನಿಷ್ಠ ಅಂದರೆ ಭಾಳ ಈಜಾಡ್ತಾ ಇದ್ರು. ಈಗ ಒಂದು ಕನಿಷ್ಠ ಅಂದರೆ 4 ಜನ ಹೋಗ್ಬಿಟ್ಟು ದತ್ತಾಗ್ಬಿಟ್ರು ಸರ್ ಇಲ್ಲಿ.
ಹಾಂ ಸರ್.
4 ಜನ ದತ್ತಾದ್ರು, 4 ಜನ ದತ್ತಾದ್ರು. ಆದರೆ ನಾನು ಒಂದು ಇಬ್ಬರನ್ನ ಎತ್ಕೊಂಡು ಬಂದೆ ಮುಳುಗಿ ನೀರಲ್ಲಿ. ಇನ್ನ ಇಬ್ಬರನ್ನ ಬೇರೆ ತೆಗೆದ್ರು.
ಹಾಂ ಸರ್.
4 ಜನ ನಾವು ಹೇಳ್ತಾ ಇದೀವಿ ಸರ್, ಕಣ್ಣ ಕದ್ದ ಮುಚ್ಚಲಿ ಇಳಿತಾರೆ, ಈಜು ಹೊಡಿತಾರೆ, ನಾವು ಹೇಳ್ತಾ ಇದ್ದೀವಿ.
ಅಂದರೆ ಒಳಗಡೆ ಜಾಲಿ ಜಾಲಿ ಗಿಡ ಬೆಳೆದಿದಾವಲ್ಲ ಸರ್ ಒಳಗಡೆ?
ಆ ಜಾಲಿ ಭಾಳ ಐತೆ ಸರ್, ಫುಲ್ ಜಾಲಿ ಐತೆ. ಒಳಕ್ಕೆ ಹೋದ ತಕ್ಷಣನೇ ಜಾಲಿ ಮುಳ್ಳು ಸಿಗಾಕೊಂಡ್ಬಿಟ್ರೆ ಅಲ್ಲೇ ಅವರು ಔಟ್ ಆಗ್ತಾರೆ.
ಹಾಂ ಸರ್.
ನಾನು 2 ಹೆಣ ತಗೊಂಡ್ ಬಂದಿದ್ದೀನಿ ಸರ್. ಇಲ್ಲೇ ಪಂಪಸಿ ಹತ್ರ ಇಲ್ಲೇ ಬಿದ್ದಿದ್ರು ಒಬ್ರು.
ಹಾಂ ಸರ್.
ಅವ್ರು ಸುಮಾರು ಅಂದ್ರೆ 80 ಕೆಜಿ ಇದ್ರು.
ಹಾಂ ಸರ್.
80 ಕೆಜಿ ಇಲ್ಲೇ ಮುಳುಗಿ ಇಲ್ಲೇ ಔಟ್ ಆಗಿದ್ರು. ಅವ್ರು ತಗೊಂಡು ಹೇಳ್ಕೊಂಡು ಬಂದೆ ಸರ್ ನಾನು.
ಹಾಂ ಸರ್.
ಈಗ 3 ವರ್ಷ ಇಲ್ಲಿ ಬಂದು ನಾನು ಮೀನು ಹಿಡಿಯಕತ್ತಿ 3ರಿಂದ 4 ವರ್ಷ ಆಗುತ್ತೆ ಸರ್.
ಹಾಂ ಸರ್.
ಇಲ್ಲೇ ಇದ್ದೀನಿ, ಇಲ್ಲೇ ಹಿಡಿತೀನಿ. ಎಲ್ಲ ನೋಡ್ಕೊಂಡ್ರೆ ಆ ಕಡೆ ಈ ಕಡೆ ಆದ್ರೂ ಜನಗಳು ಕೇಳೋ ಸಹ ಮಾತು ಕೇಳಲ್ಲ, ಆ ಥರ ಆಗ್ತಾ ಇದೆ.
ಈ ಒಂದು ಭರಮಸಾಗರ ಕೆರೆಗೆ ಸುಮಾರು 15 ವರ್ಷಗಳ ನಂತರ 3 ಸರ್ಕಾರ ಬದಲಾವಣೆ ನಂತರ ಈ ಒಂದು ಕೆರೆಗೆ ನೀರು ಬರ್ತಾ ಇದೆ. ಅಂದರೆ ಭದ್ರಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ ಏತ ನೀರಾವರಿ ಅಡಿಯಲ್ಲಿ ಸುಮಾರು 15 ವರ್ಷಗಳ ಕಾಲ ಈ ಒಂದು ಸತತ ಹೋರಾಟಗಳ ನಂತರ ಅಂದರೆ ಇಲ್ಲಿ ತರಳಬಾಳು ಸಿರಿಗೆರೆ ಸ್ವಾಮೀಜಿಯವರು ತುಂಬ ಪರಿಶ್ರಮ ಪಟ್ಟಿದ್ದಾರೆ. ಆ ಒಂದು ಪ್ರತಿಫಲವಾಗಿ ಇಲ್ಲಿ ಈ ಒಂದು ಕೆರೆಗೆ ನೀರು ಬಂದಿದೆ. ಹೀಗೆ ಇಲ್ಲಿ ಸುಮಾರು ಕೆರೆಗಳು ಕೂಡ ನೀರು ತರ್ತಕ್ಕಂಥ ಪ್ರಯತ್ನ ಶ್ರೀಗಳು ಮಾಡಿದ್ದಾರೆ. ಈ ಒಂದು ವಿಶಾಲವಾದ ಕೆರೆ ಸುಮಾರು 1,500 ಎಕರೆ ಪ್ರದೇಶವನ್ನು ಒಳಗೊಂಡಿದೆ. ಏತ ನೀರಾವರಿ ಅಡಿಯಲ್ಲಿ ಈ ಕೆರೆಗೆ ನೀರು ತುಂಬಿದ ನಂತರದ ದಿನಗಳಲ್ಲಿ ಈ ಒಂದು ಜಾಗದಲ್ಲಿ ಬಿರುಕು ಬಿಟ್ಕೊಂಡ್ಬಿಟ್ಟಿತ್ತವಾಗ ಅದನ್ನು ಸರ್ಕಾರದವರು ಮತ್ತು ನೀರಾವರಿ ಇಲಾಖೆಯಿಂದ ಇದನ್ನ ಎಲ್ಲ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ. ಈ ಒಂದು ಕೆರೆ ಸುತ್ತಮುತ್ತಲಿನ ಸುಮಾರು ಹಳ್ಳಿಗಳಿಗೆ ಜೀವನಾಡಿ ಅಂತ ಕರಿಬೋದು. ಈ ಭರಮಸಾಗರ ಕೆರೆ ದೊಡ್ಡ ಕೆರೆ ಅಂದರೆ ಕೃಷಿ ಇದಕ್ಕೆ ತುಂಬ ಯೋಗ್ಯವಾದಂತಹ ಒಂದು ನೀರು. ಸುಮಾರು ಇದಕ್ಕೆ ಜೀವನಾಡಿ ಅಂತಲೇ ಕರಿಬೋದು ನಾವು ಇದನ್ನ.
ಈ ಏತ ನೀರಾವರಿ ಅಡಿಯಲ್ಲಿ ಸುಮಾರು ಕೆರೆಗಳಿಗೆ ನೀರನ್ನು ಹರಿಸ್ತಕ್ಕಂಥ ಪ್ರಯತ್ನ ಮಾಡಲಾಗಿದೆ. ಅದರಲ್ಲಿ ಹಂಪನೂರು, ಅಗಳವಾಡಿ, ಪಳಿಕೆಹಳ್ಳಿ, ಸಿರಿಗೆರೆ ಅಥವಾ ಬೂಕನಕೆರೆ, ಚಿಕ್ಕಬೆನ್ನೂರು, ಬೊಮ್ಮೇನಹಳ್ಳಿ, ಕೋಣನೂರು, ಕಡ್ಲೆಗುದ್ದು, ಕೊಡಗವಳ್ಳಿ, ಕಾತ್ರಾಳು, ಮೇಗಳಹಳ್ಳಿ, ಯಳಗೋಡು, ಮುದ್ದಾಪುರ ಹಲವಾರು ಕೆರೆಗಳಿಗೆ ನೀರು ಹರಿಸ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ಈ ಭದ್ರಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ ಮಾಡಲಾಗಿದೆ. ಬಿಚ್ಚುಗತ್ತಿ ಭರಮಣ್ಣ ನಾಯಕರು ಹಲವಾರು ಕೊಡೆಗಳನ್ನು ನೀಡಿದ್ದಾರೆ. ಅಂದರೆ ಸುಮಾರು ಕೆರೆಗಳನ್ನು ನಿರ್ಮಾಣ ಮಾಡ್ತಾ ಮಾಡ್ತಾ ಅಂದರೆ ಹಲವಾರು ಹಳ್ಳಿಗಳು ಮತ್ತು ಈ ಕೆರೆಗಳನ್ನು ಕೂಡ ನಿರ್ಮಾಣ ಮಾಡುವಲ್ಲಿ ತಮ್ಮ ಪಾತ್ರ ಮುಖ್ಯವಾದದ್ದು. ಈ ಒಂದು ಕೆರೆ ನಿರ್ಮಾಣ ಮಾಡಲಿಕ್ಕೆ ತುಂಬ ಪರಿಶ್ರಮ ಪಟ್ಟಿದ್ದಾರೆ. ಅಂದರೆ ಸುಮಾರು 1500 ಎಕರೆ ಪ್ರದೇಶದಲ್ಲಿ ಈ ಕೆರೆಯನ್ನು ನಿರ್ಮಾಣ ಮಾಡ್ತಾ ಮಾಡ್ತಾ ಸುಮಾರು ವರ್ಷಗಳ ಕಾಲ ಈ ಕೆರೆಯನ್ನು ನಿರ್ಮಾಣ ಮಾಡಲಾಗಿದೆ ಅಂತೇಳಿ ಹಿರಿಕರು ಹೇಳ್ತಾರೆ. ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನೀವು ಭರಮಸಾಗರದ ದೊಡ್ಡ ಕೆರೆಯನ್ನು ನೋಡಿದ್ರಿ. ಮುಂದಿನ ಭಾಗದಲ್ಲಿ ಸಣ್ಣ ಕೆರೆ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.